ಇನ್ನು ಭಟ್ಕಳ ತಾಲೂಕಿನ ಪ್ರಮುಖ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾದ ಶ್ರೀ ಸೋಡಿಗದ್ದೆ ಮಹಾಸತಿ ದೇವಿಯ ಜಾತ್ರೆಯು ಎರಡನೇ ದಿನದ ಅಂಗವಾಗಿ ಸಂಪ್ರದಾಯದಂತೆ ಭಕ್ತಾದಿಗಳು ಸೋಮವಾರ ದೇವಿಗೆ ಕೆಂಡದ ಸೇವೆಯನ್ನ ಸಲ್ಲಿಸಿದರು. ಕೋವಿಡ್ ನಿಯಮದ ಎಚ್ಚರಿಕೆಯಿಂದಾಗಿ ನಿಗದಿತ ಅವಧಿಗೂ ಮುನ್ನವೇ ಕೆಂಡ ಸೇವೆ ಆರಂಭಗೊಂಡು 1 ಗಂಟೆಯ ಅವಧಿಯಲ್ಲಿಯೇ ಮುಕ್ತಾಯಗೊಂಡ ಕಾರಣ ನಂತರ ಬಂದ ಭಕ್ತಾದಿಗಳು ಅಸಮಾಧಾನವನ್ನ ಹೊರಹಾಕಿದ್ರು. ಸೋಮವಾರವೂ ಸಾವಿರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಮಹಾಸತಿಗೆ ಪೂಜೆಯನ್ನ ಸಲ್ಲಿಸಿದ್ರು. ಸೇವಂತಿ ಹೂವಿನ ಮಾಲೆಯಲ್ಲಿ ಮಹಾಸತಿ ಮಿಂದೆದ್ದಳು. ಆರತಿಗಳು ಸಂತೃಪ್ತಿಗೊಂಡು ದೇವಿಗೆ ಕಿರೀಟವಾದವು. ಕೋವಿಡ್ ಕಟ್ಟುಪಾಡಿನ ಹಿನ್ನೆಲೆಯಲ್ಲಿ ಕೆಲವರಷ್ಟೇ ಸಿಂಗಾರಗೊಂಡ ಎತ್ತಿನ ಗಾಡಿಯಲ್ಲಿ ಬಂದು ಹೊರೆ ಕಾಣಿಕೆಯನ್ನ ಸಲ್ಲಿಸಿದ್ರು. ಸರ್ಪನ್ಕಟ್ಟ ಸ್ಪೋರ್ಟ್ಸ್ ಕ್ಲಬ್ ಭಟ್ಕಳ ಇವರ ವತಿಯಿಂದ ಭಕ್ತಾದಿಗಳಿಗೆ ತಂಪು ಪಾನೀಯ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಜಾತ್ರೆಯ ಎರಡನೇ ದಿನ ಸೀಮಿತ ಭಕ್ತರಿಗೆ ಕೆಂಡ ಸೇವೆಗೆ ಅವಕಾಶವನ್ನ ಕಲ್ಪಿಸಿ ಸಂಪ್ರದಾಯ ಪಾಲಿಸಲು ತಾಲೂಕಾಡಳಿತ ಅನುಮತಿ ನೀಡಿದ ಕಾರಣ 10:30ಕ್ಕೆ ಕೆಂಡ ಸೇವೆಗೆ ಚಾಲನೆಯನ್ನ ನೀಡಲಾಯಿತು. ಆದರೆ 20ರಿಂದ 25 ಭಕ್ತರು ಕೆಂಡ ತುಳಿದು ದೇವಿಯ ಹರಕೆಯನ್ನ ತೀರಿಸುತ್ತಿದ್ದಂತೆಯೇ ಸೇವೆಯನ್ನ ನಿಲ್ಲಿಸುವಂತೆ ಸೂಚಿಸಲಾಯಿತು. ಕೋವಿಡ್ ಮಾರ್ಗಸೂಚಿ ಪಾಲನೆಯ ನಿಮಿತ್ತ 12 ಗಂಟೆಯ ನಂತರ ದೇವಸ್ಥಾನಕ್ಕೆ ಬಂದ ಭಕ್ತರಿಗೆ ಕೆಂಡ ಸೇವೆಗೆ ಅವಕಾಶ ಸಿಗಲಿಲ್ಲ. ಹೀಗಾಗಿ ಬೆಂಕಿ ನೆಂದಿದ ಕೆಂಡಕ್ಕೆ ಕೈ ಮುಗಿದು ಅಲ್ಲಿಂದ ತೆರಳಿದರು. ನಾವು ಕೆಂಡ ಸೇವೆಗಾಗಿಯೇ ಕಳೆದ ಒಂದು ವಾರದಿಂದ ಸಿದ್ಧತೆ ಮಾಡಿಕೊಳ್ಳುತ್ತೇವೆ. ಮಾಂಸಾಹಾರವನ್ನ ತ್ಯಜಿಸಿ ದೇವಿಯ ಇಷ್ಟಾರ್ಥವನ್ನ ನೆರವೇರಿಸಲು ಪ್ರಯತ್ನಿಸುತ್ತೇವೆ. ಆದರೆ ಈಗ ನಮಗೆ ಕೆಂಡ ಸೇವೆಗೆ ಅವಕಾಶ ನೀಡಿಲ್ಲ. ಇದರಿಂದ ನಮಗೆ ಬಹಳ ನೋವಾಗಿದೆ ಎಂದು ಮಹಾಸತಿಯ ಭಕ್ತರೋರ್ವರು ಕರಾವಳಿ ಮುಂಜಾವಿಗೆ ತಿಳಿಸಿದರು. ಕೆಂಡದ ಸೇವೆಗಾಗಿ ವಾರದಿಂದ ಸಿದ್ಧತೆಯನ್ನ ಮಾಡಿಕೊಂಡಿದ್ದೇವೆ. ಪ್ರತಿ ವರ್ಷ ಮಧ್ಯಾಹ್ನ 2 ಗಂಟೆಯವರೆಗೆ ಅವಕಾಶ ಸಿಗುತ್ತಿತ್ತು. ಆದರೆ ಈ ವರ್ಷ 12:30ಕ್ಕೆ ಬಂದರೂ ಕೆಂಡಕ್ಕೆ ನೀರು ಸುರಿದು ನಂದಿಸಿಡಲಾಗಿದೆ. ಇದು ನಮಗೆ ಬಹಳ ಬೇಸರವನ್ನ ತಂದಿದೆ ಎಂದರು.
ನಾವು ಇಲ್ಲೇ ಕೆಂಡ ತೊಳ್ಕೊಂಡಿದ್ದು, ನಮ್ದೇ ತಾಯಿವರ್ಗ ದೇವ ಇದು. ಈ ಸರ್ತಿ ನಾವು ಬರೋದ್ರೊಳಗೆ ಕೆಂಡ ಕ್ಲೋಸ್ ಮಾಡಿದ್ರು. ನಮ್ ಕೆಂಡ ತೊಳಿಕ್ ಬಿಡ್ಲಿಲ್ಲ. ನಾವೆಲ್ಲ ಸಸ್ಯಾಹಾರಿಯ ತಿಂದು ಗೋಲ್ ಬಿಟ್ಟು ಒಂದ್ ವಾರ ಆಯ್ತು. ಒಂದ್ ವಾರದ ನಂತರ ನಾವು ಇವರು ಇಷ್ಟು ಬಂದು ನಾವು ಬರೋದ್ರೊಳಗೆ ಗೆಂಡ ನೀರ್ ಹಾಕಿಬಿಟ್ಟು ಕೆಂಡ ತೊಳಕಿಲ್ಲ, ಯಾರಿಗೂ ಇಲ್ಲ. ನಮ್ಮ ತಾಯಿ ನಾವು ಬರುವಾಗ 12 ಗಂಟೆ ಆಯ್ತು. ಪ್ರತಿ ವರ್ಷ 2 ಗಂಟೆವರೆಗೆ ಗಂಟೆ ಇರ್ತಿತ್ತಿಲ್ಲ.
ಇನ್ನು ಜನರ ಅಸಮಾಧಾನ, ಆಕ್ರೋಶದ ಬಗ್ಗೆ ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರು ಕ್ಷಮೆ ಕೋರಿದ್ದಾರೆ. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿರುವ ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯ ನ್ಯಾಯವಾದಿ ಎಂಜೆ ನಾಯ್ಕ್, ಸೋಡಿಗದ್ದೆ ಮಹಾಸತಿ ದೇವಸ್ಥಾನವು ಮುಜರಾಯಿ ಇಲಾಖೆಗೆ ಒಳಪಡುತ್ತಿದ್ದು, ತಹಶೀಲ್ದಾರರು ಆಡಳಿತಾಧಿಕಾರಿಯಾಗಿದ್ದಾರೆ. ಕೊರೋನಾ ಮಾರ್ಗಸೂಚಿಯನ್ನ ಸರ್ಕಾರ ಹೊರಡಿಸಿದ್ದು ಅದನ್ನ ಉಲ್ಲಂಘಿಸಿ ಮುನ್ನಡೆಯಲು ನಮಗೆ ಸಾಧ್ಯವಾಗಲಿಲ್ಲ. ಅದಕ್ಕಾಗಿ ಧಾರ್ಮಿಕ ಸಂಪ್ರದಾಯಕ್ಕೆ ಸೀಮಿತವಾಗಿಸಿ ಕೆಂಡ ಸೇವೆಯನ್ನ ನಡೆಸಲಾಗಿದೆ.
ಭಕ್ತರಿಗೆ ಆದ ಅನಾನುಕೂಲದ ಬಗ್ಗೆ ಕ್ಷಮೆ ಯಾಚಿಸುತ್ತೇವೆ ಎಂದು ತಿಳಿಸಿದ್ದಾರೆ.
ಕೊರೋನಾ ಮಾರ್ಗಸೂಚಿಯನ್ನು ಸರ್ಕಾರ ಹೊರಡಿಸಿದೆ. ಆ ಪ್ರಕಾರವಾಗಿ ಈ ನಮ್ಮ ದೇವಸ್ಥಾನವು ಮುಜರಾಯಿ ಒಳಪಟ್ಟಿರುವುದರಿಂದ, ನಮ್ಮ ಆಡಳಿತಾಧಿಕಾರಿ ತಹಸೀಲ್ದಾರ್ ಸರ್ಕಾರದ ಮಾರ್ಗಸೂಚಿಯನ್ನು ಪಾಲನೆ ಮಾಡಬೇಕಾಗಿರುವಂತದ್ದು ನಮ್ಮ ಆಡಳಿತ ಮಂಡಳಿ ಇಕ್ಕಟ್ಟಿನಲ್ಲಿ ನಾವು ಅದಕ್ಕೆ ಒಪ್ಪಿಕೊಳ್ಳುವಂತ ಪರಿಸ್ಥಿತಿ ಬಂದಿದ್ರಿಂದ ಸರ್ಕಾರ ಮಾರ್ಗಸೂಚಿ ಪ್ರಕಾರ ಕೇವಲ ಧಾರ್ಮಿಕ ವಿಧಾನಗಳಿಗಷ್ಟೇ ಸೀಮಿತಗೊಳಿಸಿಕೊಂಡು ಇವತ್ತು ನಾವು ಕೆಂಡ ಸೇವೆಯನ್ನ ಮಾಡಿರ್ತೇವೆ. ಹಲವು ಭಕ್ತರಿಗೆ ಅವರ ಹರಕೆಯನ್ನ ಒಪ್ಪಿಸಲಿಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಒಂದು ವಾರದಿಂದ ಕೆಂಡ ಸೇವೆಯನ್ನ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಅನ್ಯ ಆಹಾರಗಳನ್ನು ತ್ಯಜಿಸಿಕೊಂಡು ವ್ರತಧಾರಿಯಾಗಿರ್ತಾರೆ. ಇವತ್ತು ಅಂತವರಿಗೆ ಅವಕಾಶ ಸಿಕ್ಕದ್ರಿಂದ ನಮ್ಮ ಆಡಳಿತ ಕಮಿಟಿಗೂ ತುಂಬಾ ನೋವಿದೆ. ಆ ಭಕ್ತರಂತೂ ನಾವಿಲ್ಲಿ ಬಂದು ನೋಡಿದಾಗ ದೇವರಲ್ಲಿ ಗೋಳಿಟ್ಟು ಹೋಗಿದ್ದು ಕೇಳಿದ್ರೆ ಇವತ್ತು ನಾವು ಯಾರನ್ನ ದೂಷಣೆ ಮಾಡಬೇಕು ಅಂತ ನಾವು ಯಾವ ರೀತಿ ನಾವು ಅವರ ಭಾವನೆಯನ್ನು ಸ್ವೀಕಾರ ಮಾಡಬೇಕು ನಮಗೆ ತೋಚ್ತಾ ಇಲ್ಲ. ಆದಾಗ್ಯೂ ಆ ಭಕ್ತರೇ ನಾವು ಆಡಳಿತ ಮಂಡಳಿ ಸದಸ್ಯರಾಗಿರೋ ಕಾರಣದಿಂದ ನಮ್ಮಿಂದ ಏನಾದ್ರು ಅವರ ಮನಸ್ಸಿಗೆ ತಪ್ಪಾಗಿದ್ರೆ, ನೋವಾಗಿದ್ರೆ ಕ್ಷಮೆಯನ್ನ ನಾವು ಕೇಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಸರ್ಕಾರವನ್ನ ಮೀರಿ ನಮಗೆ ಆಗುದಿಲ್ಲ.
ಜಾತ್ರೆಯ ಮೊದಲ ದಿನ ರವಿವಾರ ಜನರ ಓಡಾಟ ಇಲ್ಲದೆ ಸ್ತಬ್ಧಗೊಂಡಿದ್ದ ಸೋಡಿಗದ್ದೆ ಶ್ರೀ ಮಹಾಸತಿಯ ದೇವಾಲಯದ ಆವರಣಕ್ಕೆ ಸೋಮವಾರ ಜಾತ್ರೆಯ ರಂಗು ಬಂದಿತ್ತು. ರಸ್ತೆಯ ಇಕ್ಕೆಲಗಳಲ್ಲಿ ಪುಟ್ಟ ಮಕ್ಕಳ ಆಟಿಕೆ ಸಾಮಾನುಗಳು, ಬಟ್ಟೆ ಬರೆ, ತಿಂಡಿ ತಿನಿಸು, ಅಲಂಕಾರಿಕ ಸಾಮಾನುಗಳು, ಗೃಹೋಪಯೋಗಿ ವಸ್ತುಗಳು ಇತ್ಯಾದಿ ಅಂಗಡಿಗಳು ಜಾತ್ರೆಗೆ ಮೆರಗನ್ನ ತಂದುಕೊಟ್ಟವು. ದೇವಸ್ಥಾನದ ಸುತ್ತ ಬಿಗಿಯಾದ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಪೊಲೀಸ್ ಚೌಕಿಯ ಪಕ್ಕದಲ್ಲಿಯೇ ತಾತ್ಕಾಲಿಕವಾಗಿ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರವನ್ನ ತೆರೆಯಲಾಗಿದ್ದು, ಕೋವಿಡ್ ತಡೆ ಮುಂಜಾಗ್ರತಾ ಕ್ರಮವಾಗಿ ಸ್ಯಾನಿಟೈಸರ್ ಮತ್ತಿತರ ಸೌಲಭ್ಯಗಳನ್ನು ಒದಗಿಸಲಾಗಿತ್ತು. ಕೋವಿಡ್ ನಿಯಮ ಪಾಲನೆಯೊಂದಿಗೆ ಸಾಂಸ್ಕೃತಿಕ ಕಲಾ ಪ್ರದರ್ಶನಕ್ಕೆ ಅವಕಾಶ ನೀಡುವಂತೆ ಒತ್ತಾಯಿಸಿ ಕಾರವಾರ ರಂಗಭೂಮಿ ಕಲಾವಿದರ ವೇದಿಕೆಯ ಸದಸ್ಯರು ಸೋಮವಾರ ಜಿಲ್ಲಾಧಿಕಾರಿಗೆ ಮನವಿ ಮಾಡಿದ್ದಾರೆ. ಕಳೆದ 3 ವರ್ಷಗಳಿಂದ ರಂಗಭೂಮಿ ಕಲಾವಿದರ ಬದುಕು ಕೋವಿಡ್ನಿಂದಾಗಿ ಬಹಳ ದುಸ್ತರವಾಗಿದೆ. ಜಿಲ್ಲೆಯಲ್ಲಿ ರಂಗಕಲೆಗಳಾದ ನಾಟಕ, ಯಕ್ಷಗಾನ, ನೃತ್ಯ, ಸಂಗೀತ, ರೂಪಕ ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪ್ರದರ್ಶನ ನಿಂತು ಹೋಗಿದೆ. ಕಲಾ ಪ್ರದರ್ಶನದ ಕಾರ್ಯಕ್ರಮವನ್ನ ಆಶ್ರಯಿಸಿ ಬದುಕು ಕಟ್ಟಿಕೊಂಡಿರುವ ಕಲಾವಿದರು, ಸಂಗೀತ ಸಂಯೋಜಕರು, ರಂಗಸಜ್ಜಿಕೆಯವರು, ಪ್ರಸಾದನ ಕಲಾವಿದರು, ಹಿಮ್ಮೇಳದವರು, ಲೈಟಿಂಗ್, ಸೌಂಡ್ ಸಿಸ್ಟಂನವರು, ವಾದ್ಯವೃಂದ ಮುಂತಾದವರು ದುಡಿಮೆ ಇಲ್ಲದೆ ಅತಂತ್ರರಾಗಿ ಜೀವನ ನಿರ್ವಹಣೆಗೆ ಕಷ್ಟಪಡುತ್ತಿದ್ದಾರೆ. ಹೀಗಾಗಿ ಈಗ ಸರ್ಕಾರ ಕೋವಿಡ್ ಕಾರಣದಿಂದಾಗಿ ವಿಧಿಸಿದ್ದ ವೀಕೆಂಡ್ ಕರ್ಫ್ಯೂವನ್ನ ವಾಪಸ್ ತೆಗೆದುಕೊಂಡಿದೆ. ಅದೇ ರೀತಿ ನೈಟ್ ಕರ್ಫ್ಯೂವನ್ನ ಸಹ ತೆಗೆಯಬೇಕು. ಕಲಾ ಪ್ರದರ್ಶನಕ್ಕೆ ಅವಕಾಶ ಕೊಡಬೇಕು. ಅದು ಆಗದೇ ಇದ್ದಲ್ಲಿ ಸದ್ಯದ ಮಟ್ಟಿಗೆ 7 ಗಂಟೆಯಿಂದ 11 ಗಂಟೆಯವರೆಗೆ ಆದರೂ ಕಲಾ ಪ್ರದರ್ಶನಕ್ಕೆ ಅವಕಾಶ ನೀಡಬೇಕು ಎಂದು ವಿನಂತಿ ಮಾಡಿಕೊಂಡಿದ್ದಾರೆ. ಅಲ್ಲದೆ ಕಲಾ ಪ್ರದರ್ಶನದ ವೇಳೆ ಕೋವಿಡ್ ನಿಯಮವನ್ನ ಪಾಲಿಸಿಕೊಂಡು ನಿಗದಿತ ಅವಧಿಯಲ್ಲಿ ಕಲಾ ಪ್ರದರ್ಶನಕ್ಕೆ ಅವಕಾಶ ನೀಡಿ ಕಲಾವಿದರು ಹಾಗೂ ಕಲೆಯನ್ನ ಆಶ್ರಯಿಸಿದವರ ಜೀವನ ನಿರ್ವಹಣೆಗೆ ದಾರಿ ಮಾಡಿಕೊಡಬೇಕೆಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಕಳೆದ 3 ವರ್ಷದಿಂದ ಅರೆಹೊಟ್ಟೆಯಲ್ಲಿ ಜೀವನ ಮಾಡಿಕೊಂಡು ಬಂದಿರುವ ಕಲಾವಿದರು ಮತ್ತೆ ಹಸಿವನ್ನ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ.
ಜಿಲ್ಲಾಡಳಿತ ಕಲಾವಿದರಿಗೆ ಕಲಾ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡಬೇಕು. ಇಲ್ಲದಿದ್ದಲ್ಲಿ ರೈತರು ಆತ್ಮಹತ್ಯೆ ಮಾಡಿಕೊಂಡಂತೆ ಕಲಾವಿದರು ಸಹ ಆತ್ಮಹತ್ಯೆ ಮಾಡಿಕೊಳ್ಳುವ ದಿನಗಳು ದೂರವಿಲ್ಲ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ಕಳೆದ 3 ವರ್ಷಗಳಿಂದ ಯಾವುದೇ ಕಲಾ ಪ್ರದರ್ಶನವಿಲ್ಲದೆ, ನಾಟಕ, ಯಕ್ಷಗಾನ, ಸಂಗೀತ, ನೃತ್ಯ ಯಾವುದೇ ಪ್ರದರ್ಶನವಿಲ್ಲದೆ ಕಲಾವಿದರು ಉಪವಾಸ ಬಿದ್ದಿದ್ದಾರೆ. ಹಾಗೆ ಕಲೆಯನ್ನು ನಂಬಿಕೊಂಡು ಬದುಕುವಂತ ರಂಗ ಪರಿಕರದವರು, ಮೈಕ್ದವರು, ಲೈಟ್ದವರು, ಪ್ರಸಾದನದವರು ಮತ್ತು ಸಂಗೀತ ವಾದ್ಯವೃಂದದವರು ಎಲ್ಲರೂ ಕೂಡ ಉದ್ಯೋಗ ಇಲ್ಲದೆ ಉಪವಾಸ ಬಿದ್ದಿದ್ದಾರೆ. ಕುಟುಂಬವನ್ನ ಅರೆಹೊಟ್ಟೆಯಲ್ಲಿ ದಿನ ನೋಡ್ತಾ ಇದ್ದಾರೆ. ಹಾಗಾಗಿ ಈಗ ಸರ್ಕಾರ ಕೋವಿಡ್ ಕಾರಣದಿಂದ ಹೇರಿದಂತ ಈ ವೀಕೆಂಡ್ ಕರ್ಫ್ಯೂಯನ್ನ ತೆಗೆದುಹಾಕಿದೆ. ಅದೇ ರೀತಿ ನೈಟ್ ಕರ್ಫ್ಯೂಯನ್ನು ತೆಗಿಬೇಕು, ಕಲಾ ಪ್ರದರ್ಶನಕ್ಕೆ ಅವಕಾಶ ಕೊಡಬೇಕು. ಅದು ಆಗದೇ ಇದ್ದರೆ ಸದ್ಯದ ಮಟ್ಟಕ್ಕೆ ಏನು 7ರಿಂದ ನೀವು 11ರವರೆಗಾದರೂ ನಮಗೆ ಕಲಾ ಪ್ರದರ್ಶನಕ್ಕೆ ಅವಕಾಶ ನೀಡಬೇಕು ಅಂತ ಸರ್ಕಾರಕ್ಕೆ ನಾವು ವಿನಂತಿ ಮಾಡಿಕೊಂಡಿದ್ದೇವೆ. ಇಲ್ಲದೇ ಇದ್ರೆ 3 ವರ್ಷದಿಂದ ಅರೆಹೊಟ್ಟೆಯಲ್ಲಿ ಬದುಕಿದ ಕಲಾವಿದರು ಮತ್ತೆ ಹಸಿವನ್ನು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ರೈತರ ಆತ್ಮಹತ್ಯೆ ಮಾಡಿಕೊಂಡ ಹಾಗೆ ಒಬ್ಬೊಬ್ಬರೇ ಕಲಾವಿದರು ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪ್ರಸಂಗ ದೂರ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛಿಪಡ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಕಾರವಾರ ರಂಗಭೂಮಿಯ ಕಲಾವಿದರ ವೇದಿಕೆ ಅಧ್ಯಕ್ಷ ಬಾಬು ಶೇಖ್, ಉಪಾಧ್ಯಕ್ಷರಾದ ಸುರೇಶ್ ನಾಯ್ಕ್, ರಾಜೇಶ್ ನಾಯ್ಕ್, ಸಹ ಕಾರ್ಯದರ್ಶಿ ಮೋಹನ್ ಕಿಂದಳ್ಕರ್, ಕಾರ್ಯದರ್ಶಿ ನಾಗೇಂದ್ರ ಅಂಚೇಕರ್, ಖಜಾಂಚಿ ಜ್ಞಾನೇಶ್ ನಾಯ್ಕ್, ರಾಮಾ ನಾಯ್ಕ್, ರಮೇಶ್ ಗುನಗಿ, ಮಾರುತಿ ಬಾಡ್ಕರ್, ಜನಾರ್ದನ್ ನಾಯ್ಕ್, ದೀಪಕ್ ಪರವಾರ ಸೇರಿದಂತೆ ಹಲವಾರು ಸದಸ್ಯರು ಉಪಸ್ಥಿತರಿದ್ದರು. ಅಂಕೋಲಾದಲ್ಲಿ ಗಣರಾಜ್ಯೋತ್ಸವ ಕಪ್ ಕ್ರಿಕೆಟ್ ಪಂದ್ಯಾವಳಿಗೆ ಸೋಮವಾರ ಚಾಲನೆ ನೀಡಲಾಯಿತು. ಕ್ರಿಕೆಟ್ ಪಂದ್ಯಾವಳಿ ಉದ್ಘಾಟಿಸಿ ಮಾತನಾಡಿದ ಪುರಸಭೆ ಮುಖ್ಯಾಧಿಕಾರಿ ಶ್ರುತಿ ಗಾಯಕ್ವಾಡ್ ಅವರು, ಕ್ರಿಕೆಟ್ಗಳು ಸೌಹಾರ್ದತೆಗೆ ಸಾಕ್ಷಿಯಾಗಬೇಕು. ಕ್ರಿಕೆಟ್ ದೈಹಿಕ ಮಾನಸಿಕ ಆರೋಗ್ಯ ವೃದ್ಧಿಗೆ ಸಹಕಾರಿ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಪತ್ರಕರ್ತ ವಿಠ್ಠಲ್ ದಾಸ್ ಕಾಮತ್ ಮಾತನಾಡಿ, ಇಂತಹ ಕ್ರೀಡೆ ಸಂಘಟನೆಗೆ ಕಾರಣ. ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ರಾಘು ಕಾಕರ್ಮಠ್ ವಿಶೇಷ ಕಾಳಜಿಯಲ್ಲಿ ಹಿಂದಿನಿಂದ ನಡೆದು ಬಂದ ಗಣರಾಜ್ಯೋತ್ಸವ ಕಪ್ ಸ್ಥಗಿತಗೊಳ್ಳಬಾರದು ಎಂದು ಈ ಪಂದ್ಯಾವಳಿಯನ್ನ ಆಯೋಜಿಸಿದ್ದಾರೆ. ಇಂತಹ ಪಂದ್ಯಾವಳಿಯಲ್ಲಿ ಎಲ್ಲಾ ಮನಸ್ಸುಗಳು ಸೇರುವ ಕಾರ್ಯವಾಗುತ್ತದೆ ಎಂದರು. ವೇದಿಕೆಯಲ್ಲಿ ಪುರಸಭಾ ಉಪಾಧ್ಯಕ್ಷೆ ರೇಖಾ ಗಾಂವ್ಕರ್, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್, ನ್ಯಾಯವಾದಿ ಸುಭಾಷ್ ನಾರ್ವೇಕರ್, ಉದ್ಯಮಿ ಮತ್ತು ಬಹುಮಾನದ ಪ್ರಾಯೋಜಕ ಮತೀನ್ ಶೇಖ್, ನ್ಯಾಯವಾದಿ ಉಮೇಶ್ ನಾಯ್ಕ್, ಪತ್ರಕರ್ತ ವಿದ್ಯಾಧರ್ ಮೊರಬಾ, ತಾಲೂಕ್ ಪಂಚಾಯತ್ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ತಾಲೂಕ್ ಪಂಚಾಯತ್ ಸಹಾಯಕ ನಿರ್ದೇಶಕ ಸುನೀಲ್, ಪುರಸಭಾ ಇಂಜಿನಿಯರ್ ಭಾಸ್ಕರ್ ಗೌಡ, ಎಎಸ್ಎಸ್ಗಳಾದ ಬಾಬು ಆಗೇರ್, ಚಂದ್ರಕಾಂತ್ ನಾಯ್ಕ್, ಪುರಸಭಾ ಮಾಜಿ ಸದಸ್ಯ ಸಂದೀಪ್ ಬಂಟ್, ಬಿಜೆಪಿ ಮಂಡಲದ ಅಧ್ಯಕ್ಷ ಸಂಜಯ್ ನಾಯ್ಕ್, ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷ ರಾಘು ಕಾಕರ್ಮಠ, ಕಾರ್ಯದರ್ಶಿ ಸುಭಾಷ್ ಕಾರೇಬೈಲ್, ಭೂಮಾಪಕರ ಕಚೇರಿಯ ಪ್ರಮುಖ ಉಮೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಒಟ್ಟು 16 ತಂಡಗಳು ಭಾಗವಹಿಸಿದ್ದು ಸೌಹಾರ್ದ ಪಂದ್ಯಕ್ಕೆ ಜೈಹಿಂದ್ ಮೈದಾನ ಸಾಕ್ಷಿಯಾಯಿತು. ಕ್ರೀಡಾಂಗಣವನ್ನ ಬಹುಮಾನದ ಪ್ರಾಯೋಜಕತ್ವ ವಹಿಸಿರುವ ಮತೀನ್ ಶೇಖ್ ಅವರು ಉದ್ಘಾಟಿಸಿದರು.
ಗೋಕರ್ಣ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸೋಮವಾರದಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಯಿತು. ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್ ಮಾತನಾಡಿ, ಹೆಣ್ಣು ಮಗುವಿನ ಪಾಲನೆ ಪೋಷಣೆ ಕುರಿತು ತಿಳಿಸಿ, ಈ ಹಿಂದೆ ಇದ್ದ ವರದಕ್ಷಿಣೆಯಂತಹ ಪಿಡುಗು ಕಡಿಮೆಯಾಗುತ್ತಿದೆ. ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೆಯುವುದನ್ನ ತಪ್ಪಿಸಬೇಕು. ಕೇವಲ ಹೆಣ್ಣು ಮದುವೆಯ ವಸ್ತುವಲ್ಲ, ಅವಳು ನಮ್ಮ ಬಾಳಿನ ಬೆಳಕು ಎಂದು ಹೇಳಿದರು. ಸಮುದಾಯ ಆರೋಗ್ಯಾಧಿಕಾರಿ ಕುಮಾರಿ ವಿದ್ಯಶ್ರೀ ನಾಯ್ಕ್ ಮಾತನಾಡಿ, ಹೆಣ್ಣು ಮಕ್ಕಳ ಬಗ್ಗೆ ಹೆಚ್ಚಿನ ಗಮನ ಸರ್ಕಾರ ನೀಡಿದ್ದರಿಂದಲೇ ಸಮಾಜದಲ್ಲಿ ಹೆಣ್ಣು ಗಂಡು ಲಿಂಗಗಳ ನಡುವಿನ ಅಂತರ ಸಮತೋಲನದತ್ತ ಸಾಗುತ್ತಿದೆ. ಹಲವು ರಂಗಗಳಲ್ಲಿ ಹೆಣ್ಣಿಗೆ ಆದ್ಯತೆ ನೀಡಿದ್ದರಿಂದ ಸರ್ಕಾರಿ ರಂಗಗಳಲ್ಲಿ ಗಂಡಿಗೆ ಸರಿಸಮಾನವಾಗಿ ಸ್ಪರ್ಧೆ ಏರ್ಪಟ್ಟಿದೆ. ಸೈನ್ಯದಲ್ಲೂ ಇತ್ತೀಚೆಗೆ ಹೆಣ್ಣು ಸಹ ಕರ್ತವ್ಯ ನಿರ್ವಹಿಸುತ್ತಿರುವುದು ಗಮನಿಸುವ ಅಂಶವಾಗಿದೆ ಎಂದರು. ಇನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯ ನಿರೀಕ್ಷಣಾಧಿಕಾರಿ ಮಹಾಂತೇಶ್ ಮಾತನಾಡಿ, ಹೆಣ್ಣು ಮಕ್ಕಳ ಹಕ್ಕು ಹಾಗೂ ಅವರ ರಕ್ಷಣೆ ಬಗ್ಗೆ ತಿಳಿಸಿದರು. ನಂತರ ಈ ಕುರಿತು ಹಾಡು ಹಾಡುವ ಮೂಲಕ ತಿಳುವಳಿಕೆ ನೀಡಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ, ಎಎನ್ಎಂ, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಮಕ್ಕಳು, ಇವರ ತಾಯಂದಿರು ಮತ್ತು ಊರಿನ ನಾಗರಿಕರು ಪಾಲ್ಗೊಂಡಿದ್ದರು. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇತ್ತೀಚೆಗೆ ಜನಿಸಿದ ಸ್ಥಳೀಯ ಅಂಗನವಾಡಿ ಹೆಣ್ಣು ಮಕ್ಕಳಿಗೆ ಸಿಹಿ ವಿತರಿಸಲಾಯಿತು.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.